Hi my beautiful viewers, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾವು ಇವತ್ತು ಪುರಿ ಜಗನ್ನಾಥ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಒರಿಸ್ಸಾ ಟ್ರಿಪ್ಗೆ. ಅಂದರೆ 10 ಡೇಸ್ ಒರಿಸ್ಸಾ ಟ್ರಿಪ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ವಿ. ನಾವು ಹೋಗಿದ್ದು ಟ್ರೈನಲ್ಲಿ. ಟ್ರೈನಲ್ಲಿ ಅಂತ ಹೇಳಿದ್ರೆ 3 ಡೇಸ್ ಜರ್ನಿ ಇರುತ್ತೆ. ನಾವು ಯಾವತ್ತು 22ಕ್ಕೆ ಟ್ರೈನ್ ಇತ್ತು. ಅಂದರೆ 22 ನೈಟು 12 ಗಂಟೆಗೆ ಟ್ರೈನ್ ಇತ್ತು. ಆ ಟ್ರೈನು ಮಿಸ್ ಆಯಿತು. ಮಿಸ್ ಆಗಿಲ್ಲ, ಆ ಟ್ರೈನು ಒನ್ ಡೇ ಲೇಟಾಗಿ ಬಂತು. ಅಂದರೆ ಸೋಮವಾರ ಮಾರ್ನಿಂಗು 12 ಗಂಟೆಗೆ ಟ್ರೈನ್ ಬಂತು. ಸೊ ನಾವು ಟ್ರೈನಲ್ಲಿ ಹೋಗಿ ಮತ್ತೆ ಇಲ್ಲಿ ಬಂದು ನಾವು TT ಗಾಡಿ ಮಾಡ್ಕೊಂಡಿದ್ವಿ. ನಾವು ಹೋಗಿದ್ದು 8 ಜನ. ಮತ್ತು ಇವಾಗ ಟೆಂಪಲ್ಗೆ ಬಂದ್ವಿ. ಇದು ಪುರಿ ಜಗನ್ನಾಥ್ ಟೆಂಪಲ್ ಅಂತಲೇ ಹೇಳ್ತಾರೆ. ಜಗನ್ನಾಥ್ ಅಂತ ಹೇಳಿದ್ರೆ ಇದು ಕೃಷ್ಣನ ಟೆಂಪಲ್. ಕೃಷ್ಣನಿಗೆ ಇಲ್ಲಿ ಜಗನ್ನಾಥ್ ಟೆಂಪಲ್ ಅಂತ ಹೇಳ್ತಾರೆ. ಈ ಟೆಂಪಲಲ್ಲಿ ಹೇಗೆ ಅಂತ ಹೇಳಿದ್ರೆ ಸಿಸ್ಟಮ್ ಇಲ್ಲ. ಜನ ಹೇಗೆ ಬೇಕಂದ್ರೆ ಹಾಗೆ ಹಾಗೆ ನುಗ್ತಾರೆ. ಇಲ್ಲಿ ಯಾರು ಕೂಡ ಹೀಗೆ ಹೋಗ್ಬೇಕು ಹಾಗೆ ಹೋಗ್ಬೇಕು ಅಂತ ಒಳ್ಳೆ ಸಿಸ್ಟಮನ್ನ ಮಾಡಿಲ್ಲ. ವಯಸ್ಸಾದವರಿಗಂತೂ ತುಂಬ ಕಷ್ಟ. ಹಂಗಂತ ತುಂಬ ಕ್ರೌಡ್ ಇಲ್ಲ, ಇರೋ ಸ್ವಲ್ಪ ಜನ ಆದ್ರೂ ಸುಮ್ಮನೆ ದನ ನುಗ್ದಾಗೆ ನುಗ್ತಾರೆ ಈ ಟೆಂಪಲಲ್ಲಿ. ಜೊತೆಗೆ ಇದು ಕರ್ನಾಟಕ ಥರ ಅಂತೂ ಇರೋದೇ ಇಲ್ಲ. ನಮ್ಮ ಕರ್ನಾಟಕ ಟೆಂಪಲಲ್ಲಿ ಅಂದರೆ ಯಾವುದೇ ಟೆಂಪಲ್ಗೆ ಹೋದ್ರೂ ಪ್ರಸಾದ ಸಿಗುತ್ತೆ. ಇಲ್ಲಿ ಹಾಗಲ್ಲ, ಒಂದು ತುತ್ತು ಪ್ರಸಾದಕ್ಕೂ ಕೂಡ ಅವರು ಅಮೌಂಟ್ ಕೇಳ್ತಾರೆ. ಇಲ್ಲಿ ಪ್ರಸಾದನ ಮಡಕೆಯಲ್ಲಿ ಪ್ರತಿಯೊಬ್ಬರು ಮಾರಿ ಅದನ್ನ ಪ್ರಸಾದ ಅಂತ ಹೇಳಿ ಇಲ್ಲಿ ಬಡಿಸ್ತಾರೆ. ಯಾರಾದರೂ ಒಂದು 10 ಜನ 20 ಜನ ಟ್ರಿಪ್ಪಿಗೆ ಬಂದಿದ್ರೆ ಅವರು ಒಂದೊಂದು ಮಡಿಕೆಯಲ್ಲೇ ಊಟ ತಕೊಂಡು ಅದನ್ನ ಪ್ರಸಾದ ಅಂತ ತಿನ್ಬೋದು. ನಮಗೆ ಅದೆಲ್ಲ ಗೊತ್ತಿಲ್ಲ, ನಾವು ಪ್ರಸಾದ ಕೊಡ್ತಾರೆ ಅಂದ್ಕೊಂಡ್ವಿ. ನಾವು ಅಲ್ಲಿ ಹೋಗಿ ಕೇಳಿದ್ಕೆ ಅವರು ದುಡ್ಡು ಕೊಟ್ಟು ಪ್ರಸಾದನ ಅಂದರೆ ಅನ್ನ ಸಾಂಬಾರನ್ನ ನಾವು ದುಡ್ಡು ಕೊಟ್ಟೆ ಅಲ್ಲಿ ತಗೋಬೇಕು. ಇಲ್ಲಿ ಕಲ್ಚರ್ ಹೀಗೆ ಇದೆ. ನಾವು ಹೊರಗಡೆ ಎಲ್ಲ ಫಸ್ಟು ಒಂದು ರೌಂಡ್ ಹಾಕೋಣ, ವಿಡಿಯೋ ಮಾಡೋಣ ಅಂತ ಹೇಳಿ ನಾವು ಹೊರಗಡೆ ಇದ್ದೀವಿ, ಇನ್ನು ಒಳಗಡೆ ಹೋಗಿಲ್ಲ. ಆವಾಗಲೇ ಕ್ಯೂ ನೋಡಿದ್ವಿ. ಅಲ್ಲಿ ಆ ಥರ ಸುಮ್ಮನೆ ಹೆಂಗೆ ಅಂದರೆ ಹಂಗೆ ತುಂಬಿಕೊಂಡಿದ್ರು. ದನಗಳು ಕೂಡ ಹಾಕ್ತೀವಲ್ಲ ಹಾಗೆ ಜಾಸ್ತಿ ಜನ ಏನಿಲ್ಲ, ಆದರೂ ಅಲ್ಲಿ ನೀಟಕ್ಕೆ ಕಳ್ಸಲ್ಲ, ಹೇಗೆ ಬೇಕಂದ್ರೆ ಹಾಗೆ ಹೋಗ್ತಾರೆ. ವಯಸ್ಸಾದವರಿಗೆ ತುಂಬ ಕಷ್ಟ ಆಗುತ್ತೆ. ಕೆಲವೊಬ್ರು ತುಂಬ ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಕರ್ಕೊಂಡು ಬಂದಿದ್ದಾರೆ, ಅವ್ರಿಗೂ ತುಂಬಾನೇ ಕಷ್ಟ ಆಗುತ್ತೆ. ಇಲ್ಲಿ ಪ್ರತಿದಿನ ಅಲ್ಲಿ ಒಂದು ವಿಗ್ರಹ ಕಾಣಿಸ್ತಿದೆಯಲ್ಲ, ಅಲ್ಲಿ ಬಾವುಟ ತರ ಕಾಣಿಸ್ತಿದೆಯಲ್ಲ ಯೆಲ್ಲೋ ಕಲರ್, ಅಲ್ಲಿ ಅದನ್ನ ಪ್ರತಿದಿನ ಚೇಂಜ್ ಮಾಡ್ತಾರೆ. ಅಲ್ಲಿಗೆ ಹೋಗಿ ಪ್ರತಿದಿನ ಬಾವುಟನ ಕಟ್ಟುತ್ತಾರೆ, ಬೇರೆ ಬೇರೆ ಕಲರನ್ನ ಚೇಂಜ್ ಮಾಡಿ ಕಟ್ಟುತ್ತಾರೆ. ಜೊತೆಗೆ ಇಲ್ಲಿ ಯಾರಾದ್ರೂ ಹರಕೆ ಹೊತ್ಕೊಂಡಿದ್ರೆ ಅವರು ಕೂಡ ಬಾವುಟ ತರ ಬಟ್ಟೆನ ತಕೊಂಡೋಗಿ ಮೇಲತ್ತು ಕಟ್ಟುತ್ತಾರೆ. ಆ ದೃಶ್ಯನ ನೋಡೋದಿಕ್ಕಂತೂ ನಿಜಕ್ಕೂ ತುಂಬಾನೇ ಚೆನ್ನಾಗಿದೆ. ಅಷ್ಟು ಮೇಲೋಗಿ ಕಟ್ಟುತ್ತಾರೆ. ನಾನು ಕೂಡ ವಿಡಿಯೋ ಮಾಡಿದ್ದೀನಿ, ಬಟ್ ಅಷ್ಟು ಕ್ಲಿಯರ್ ಆಗಿ ಕಾಣಿಸಲ್ಲ. ಫುಲ್ಲು ಜೂಮ್ ಮಾಡಕ್ ಹೋದ್ರೆ ಕ್ಲಿಯರ್ ಆಗಿ ಬರೋದಿಲ್ಲ. ಅಷ್ಟು ಚೆನ್ನಾಗಿರುತ್ತೆ. ಆ ಹತ್ತುವಾಗ ನೋಡೋದಂತೂ ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ಮಳೆ ಕೂಡ ಬರ್ತಾ ಇತ್ತು. ನಾವು ಹೋದಾಗಂತೂ ಫುಲ್ಲು ಮಳೆನೆ, ಇಲ್ಲೂ ತುಂಬಾನೇ ಮಳೆ, ಸಖತ್ತು ಮಳೆ ಬರ್ತಿತ್ತು. ಅಂದ್ರೆ ನಾವೇನು ಬೈಕೆಲ್ಲ ಹೋಗ್ಲಿಲ್ಲ. ಯಾವಾಗ್ಲೂ ನಾವು ಟ್ರಿಪ್ ಹೋದ್ರೆ ಏನ್ ಮಾಡ್ತಿದ್ವಿ ಅಂದ್ರೆ ಬೈಕ್ ತಗೋಬಿಟ್ಟು ಆ ಬೈಕಲ್ಲಿ ಇಬ್ಬಿಬ್ರು ಹಾಗೆ ಹೋಗ್ತಿದ್ವಿ. ಆದ್ರೆ ಈ ಸಲ ಹಾಗಲ್ಲ, ನಾವು ಅಲ್ಲಿ TT ಗಾಡಿ ಬುಕ್ ಮಾಡ್ಕೊಂಡಿದ್ವಿ. ನಾವು ಗಾಡಿಲೇ ಹೋಗಿದ್ದು. ಟೆಂಪಲ್ ಅಂತೂ ತುಂಬಾ ಅಂದ್ರೆ ತುಂಬಾ ಜನ ಇಲ್ಲ, ಆದ್ರೆ ತುಂಬಾ ಕ್ರೌಡು, ಅಂದ್ರೆ ನೂಕದು ತಳ್ಳೋದು ಆ ಥರ ಇದೆ. ಅಷ್ಟು ಜನ ಕಡಿಮೆ ಇದ್ರೂ ಕೂಡ ನೂಕಾಟ ತಳ್ಳಾಟ ತುಂಬಾನೇ ಇದೆ. ಈ ಟೆಂಪಲಲ್ಲಿ ಫೇಮಸ್ ಅಂತ ಹೇಳಿದ್ರೆ ದೇವರು ವಿಗ್ರಹನೇ ಫೇಮಸ್ಸು. ಇಲ್ಲಿ ಎಲ್ಲ ಕಡೆ ವಿಗ್ರಹ ಕೂಡ ಸಿಗುತ್ತೆ. ಇಲ್ಲಿ ಕಲ್ಚರು ನಿಜಕ್ಕೂ ನಮಗೆ ಗೊತ್ತಿಲ್ಲ. ಇಲ್ಲಿ ಮಾತಾಡೋದು ಭಾಷೆ ಒರಿಯನ್ ಭಾಷೆ ಮಾತಾಡ್ತಾರೆ. ಕೆಲವೊಬ್ಬರಿಗೆ ಹಿಂದಿ ಬರುತ್ತೆ, ಅವ್ರ ಹತ್ರ ನಾವೇನಾದ್ರೂ ಸ್ವಲ್ಪ ಮಾತಾಡ್ಕೋಬೇಕು ಅಷ್ಟೆ. ಇಲ್ಲ ಯಾರಿಗಾದ್ರೂ ಇಂಗ್ಲೀಷ್ ಬರೋರ ಹತ್ರ ನಮ್ಗೇನಾದ್ರೂ ಬೇಕು ಅಂದ್ರೆ ಅರ್ಥ ಮಾಡ್ಕೋಬೇಕು. ಒರಿಯನ್ ಭಾಷೆ ನಮ್ಗೆಲ್ಲಿ ಬರುತ್ತೆ ಅಲ್ವಾ? ಇವ್ರು ಮಾತಾಡೋ ಭಾಷೆನೇ ಒರಿಯನ್ ಭಾಷೆ. ಬಟ್ ನಾವು ಫಸ್ಟು ಬಂದಿದ ತಕ್ಷಣನೇ ನಾವು ಟೆಂಪಲ್ಗೆ ಬಂದ್ವಿ. ಇನ್ನು ಟೆಂಪಲ್ ಮುಗಿಸ್ಕೊಂಡು ಬೇರೆ ಕಡೆ ಹೋಗೋಣ ಅಂತ ಟೆಂಪಲ್ಗೆ ಬಂದ್ವಿ. ಅಂದರೆ ಬಂದಿದ ತಕ್ಷಣ ನಾವು ಗಾಡಿ ಬಂದಿತ್ತು, ನಾವು TT book ಮಾಡ್ಕೊಂಡಿದ್ವಲ್ಲ, ಗಾಡಿ ಬಂದಿತ್ತು. ಗಾಡಿಲೇ ರೂಮಿಗೆ ಹೋಗಿ ಲಗೇಜ್ ಎಲ್ಲ ಇಟ್ಟು ನಾವು ಫ್ರೆಶ್ ಅಪ್ ಆಗಿ ಟೆಂಪಲ್ಗೆ ಬಂದ್ವಿ. ಕ್ಯೂ ನಿಂತ್ಕೋಬೇಕು, ಇನ್ನೂ ನಾವು ಕ್ಯೂ ನಿಂತ್ಕೊಂಡಿಲ್ಲ. ಮತ್ತೆ ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ಈ ತಿರುಪತಿ ದರ್ಶನಕ್ಕೆ ಹೋಗ್ತೀವಲ್ಲ ಹಾಗೆ ಒಳಗಡೆ ಮೊಬೈಲು ಮತ್ತೆ ಏನೂ ಹಲೋ ಇಲ್ಲ, ಎಲ್ಲವನ್ನು ಚೆಕ್ ಮಾಡ್ತಾರೆ. ಹೊರ್ಗಡೆನೆ ಮೊಬೈಲ್ ಕೊಟ್ಟು ನಾವು ಹೋಗ್ಬೇಕು. ಸೇಮ್ ತಿರುಪತಿಲಿ ಕೊಟ್ಟು ಹೋಗ್ತೀವಲ್ಲ ಹಾಗೆ ಸ್ವಿಚ್ ಆಫ್ ಮಾಡಿ ಹೊರ್ಗಡೆ ಮೊಬೈಲ್ ಕೊಟ್ಟು ಹೋಗ್ಬೇಕು. ತಿರುಪತಿಲಿ ಮೊಬೈಲ್ ಕೊಟ್ಟು ಹೋದ್ರೆ ಅಮೌಂಟ್ ಈಸ್ಕೊಳ್ಳಲ್ಲ. ಇಲ್ಲಿ ಒಂದು ಮೊಬೈಲು ಒಂದು ಏನೇ ಕೊಟ್ಟು ಹೋದ್ರೂ ಅದಕ್ಕೆ ಆದಂಥ ಚಾರ್ಜ್ ಮಾಡ್ತಾರೆ. ಕೊಟ್ಟು ಹೋಗ್ಬೇಕು, ಮತ್ತೆ ನಾವು ಬಂದು ಇಸ್ಕೋಬೇಕು.
ನಾವು ಒಳಗಡೆ ಹೋಗಿದ್ದು ವಿಡಿಯೋ ಮಾಡಿಲ್ಲ, ಮೊಬೈಲ್ ಕಿತ್ಕೊಬಿಡ್ತಾರಲ್ಲ, ಹಂಗಾಗಿ ನಾನು ಹೊರಗಡೆನೇ ವಿಡಿಯೋ ಮಾಡಿದ್ದೀನಿ. ನಾವು ಒಳಗಡೆ 1 ಅವರ್ಗೆಲ್ಲ ಹೋಗ್ಬಿಟ್ವಿ ಒಳಗಡೆ. ತುಂಬ ಅಂದರೆ ತುಂಬ ಎಲ್ಲ ಕಾಲನ್ನ ತುಳ್ದಾಕ್ಬಿಟ್ರು. ಮತ್ತು ಒಳಗಡೆಗೆ ಹೋದ್ಮೇಲೆ ಒಂದು ಸ್ವೀಟು ವರ್ಕಿ ಥರ ಪ್ರಸಾದ ಅಂತ ಕೊಡ್ತಾರೆ. ಕೈ ಕೈಗೆ ತುರ್ಕಕ್ಕೆ ಬರ್ತಾರೆ, ಯಾರು ಕೂಡ ಈಸ್ಕೋಬೇಡಿ. ಯಾಕೆ ಅಂದರೆ ಅಲ್ಲಿ ಎರಡೆರಡು ಪೀಸ್ 3 ಪೀಸ್ ವರ್ಕ್ ಇರುತ್ತೆ ಸ್ವೀಟು. ಅದಕ್ಕೆ ಚಿಕ್ಕದು ನಾವು ತೊಗೊಂಡಿದ್ದು 3 ಪೀಸ್ ಇತ್ತು, ನಮ್ಗೆ ಗೊತ್ತಿಲ್ಲ ಅದ್ರಲ್ಲಿ ಏನಿರುತ್ತೆ ಅಂತ. 200 ಕೊಟ್ಟು ತೊಗೊಂಡಿದ್ವಿ. ಅದರಲ್ಲಿ 3 ಪೀಸ್ ವರ್ಕಿ ಇತ್ತು. ಹೊರ್ಗಡೆನೂ ಸೇಮ್ ಅದೇ ಮಾರ್ತಾರೆ. ನಮ್ಗೆ ಅರ್ಧ ಕೆಜಿ 1 ಕೆಜಿ ಏನು ಬೇಕಂದ್ರೂ ತೊಗೋಬೋದು. ಅಲ್ಲಿ 3 ಪೀಸ್ ಕೊಟ್ಟರು. ಇಲ್ಲಂತೂ ಫುಲ್ಲು ದುಡ್ಡು ಮಾಡ್ತಾರೆ. ಇಲ್ಲಿ ಯಾವ ಥರ ಅಂತ ಹೇಳಿದ್ರೆ, ತೀರ್ಥ ಕೊಡಿ ಅಂತ ಕೇಳಿದ್ರೆ ಫಸ್ಟು ಅವರು ಅಮೌಂಟೇ ಕೇಳ್ತಾರೆ. ಯಾರು 100 ರೂಪಾಯಿ 200 ರೂಪಾಯಿ ಕೊಡ್ತಾರೆ ತೀರ್ಥ ಕೊಡೋದಕ್ಕೆ, ಅವರು ಮಾತ್ರ ತೀರ್ಥ ಕೊಡ್ತಾರೆ. ದುಡ್ಡು ಕೊಟ್ಟಿಲ್ಲ ಅಂದರೆ ಅವ್ರಿಗೆ ತೀರ್ಥನೇ ಕೊಡಲ್ಲ. ಆ ಥರ ಟೆಂಪಲ್ ಇದು. ನನಗಂತೂ ಬೇಜಾರೇ ಆಯಿತು, ನಾನು ಅಮೌಂಟು ಕೊಟ್ಟಿಲ್ಲ, ನಿಜ ಹೇಳ್ಬೇಕು ಅಂದರೆ ನಾನು ತೀರ್ಥನೂ ತಗೊಂಡಿಲ್ಲ. ಅಷ್ಟು ಜನ ಕೈಯಲ್ಲಿ ಕೈಯನ್ನೇ ನೂಕ್ತಾರೆ ಅವರು. ಅಮೌಂಟ್ ಕೊಟ್ಟಿಲ್ಲ ಅಂದರೆ ಅಮೌಂಟ್ ಕೊಡಿ ಅಂತ ಕೈನೇ ನೂಕ್ತಾರೆ. ದುಡ್ಡು ಮಾಡೋಕ್ಕೆ ಈ ಟೆಂಪಲ್ ಇದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ನೋಡಿ, ಇದೇ ಜಗನ್ನಾಥ್ ವಿಗ್ರಹ. ಅಂದರೆ ಒಳಗಡೆನೂ ಸೇಮ್ ಇಲ್ಲಿ ಹೇಗಿದೆ ಚಿಕ್ಕ ಚಿಕ್ಕದು, ಒಳಗಡೆನೂ ಹಾಗೆ ಇದೆ. ಏನು ಬೇರೆ ಸ್ಪೆಷಲ್ ಆಗಿ ಏನೂ ಇಲ್ಲ, ಒಳಗಡೆನೂ ಸೇಮ್ ಅದೇ ವಿಗ್ರಹ. ಆದರೆ ತುಂಬಾನೇ ದೊಡ್ಡದಾಗಿ ವಿಗ್ರಹ ಒಳಗಡೆ ಇದೆ. ಜಗನ್ನಾಥ್ ಅಂತ ಇವರು ಕರೆಯೋದು ನಮ್ಮ ಕೃಷ್ಣನ. ಇವರ ಭಾಷೆಲಿ ನಾವು ಜೈ ಜೈ ಜಗನ್ನಾಥ್ ಅಂತ ಹೇಳ್ತೀವಿ, ಜೈ ಅಂತೀವಿ, ಅವರು ಜೋ ಜೋ ಜಗನ್ನಾಥ್ ಅಂತ ಹೇಳ್ತಾರೆ, ಜೊಲೋ ಜೊಲೋ ಅಂತಾನೂ ಹೇಳ್ತಾರೆ. ಸಾಂಗು ನಾವು ಜೈ ಜೈ, ಅವರು ಜೋ ಜೋ ಆ ಥರ ಹೇಳ್ತಾರೆ. ಇವ್ರ ಭಾಷೆ ಅಂತೂ ನಿಜಕ್ಕೂ ನಮ್ಗೆ ಅರ್ಥ ಆಗಿಲ್ಲ. ನಾನು ಅವಾಗಲೇ ಪ್ರಸಾದ್ ಬಗ್ಗೆ ಹೇಳಿದ್ನಲ್ಲ, ನೋಡಿ ಈ ಥರನೇ ಅಲ್ಲಿ ಮಡಿಕೆಯಲ್ಲಿ ಅನ್ನ ಸಾಂಬಾರು ರೈಸು ಏನೇನೋ ಮಾಡಿರ್ತಾರಲ್ಲ, ಅದನ್ನ ಒಂದು ಮಡಿಕೆಗೆ ಇಷ್ಟು ದುಡ್ಡು ಅಂತ ಹೇಳಿ ಕೊಟ್ಟು ಇಲ್ಲಿ ಬಂದು ತಿನ್ಬೇಕು. ಇಲ್ಲಿ ಊಟ ಕೂಡ ಏನ್ ಚೆನ್ನಾಗಿಲ್ಲ ಅಂತ ಏನಿಲ್ಲ, ಊಟನೂ ಚೆನ್ನಾಗೇ ಇರುತ್ತೆ. ಪೂರಿಯಲ್ಲಿ ಊಟ ಚೆನ್ನಾಗಿರುತ್ತೆ, ಆದ್ರೆ ಟ್ರೈನಲ್ಲಿ ಬರೋಂಥ ಊಟ ಒಂದು ಚೂರು ಚೆನ್ನಾಗಿರ್ಲಿಲ್ಲ. ನಮ್ಗೇನ್ ಗೊತ್ತಿತ್ತು, ನಾವು ಏನು ಜಾಸ್ತಿ ಸ್ನ್ಯಾಕ್ಸು ಕೂಡ ತಗೊಂಡೋಗ್ಲಿಲ್ಲ. ನಾವು ಟ್ರೈನಲ್ಲಿ ಬಂದಿದ್ದು ಊಟ ತಗೊಳ್ಳೇಬೇಕಲ್ವಾ, ತಗೊಂಡಿದ್ವಿ. ಆದ್ರೆ ಏನೂ ಕೂಡ ಚೆನ್ನಾಗಿರ್ಲಿಲ್ಲ. ಒರಿಸ್ಸಾ ಸೈಡು ಜನಗಳಂತೂ ತುಂಬಾನೇ ಪಾನ್ ಪರಾಕು ಅನ್ಸು ಹಾಕ್ತಾರೆ, ಎಲ್ಲಿ ಬೇಕಲ್ಲಿ ಉಗಿತಾರೆ. ಸೊ ಅದು ನೋಡಕ್ಕಂತೂ ತುಂಬಾನೇ ಅಸಹ್ಯ ಅನ್ಸುತ್ತೆ. ನಮ್ಮ ಕರ್ನಾಟಕದವರಿಗೆ ಅದು ತುಂಬಾ ಅಸಹ್ಯ ಅನ್ಸುತ್ತೆ. ನೋಡಿ, ನಾನು ಆದಷ್ಟು ಇದನ್ನ ಜೂಮ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಒಬ್ರು ಕಟ್ಟಿ ಕೈ ಮುಗೀತಿದ್ದಾರೆ. ಎಷ್ಟು ಎತ್ತರ ಇದೆ ಆ ಗೋಪುರ ಅಂತ ಹೇಳಿದ್ರೆ, ಆ ಗೋಪುರ ಮುಂದೆ ನಾವು ಹುಳುಗಳ ತರ ಕಾಣಿಸ್ತೀವಿ, ಅಷ್ಟು ಎತ್ತರ ಇದೆ ಈ ಟೆಂಪಲ್. ಸಖತ್ತು ಓದಿದ ದಿನ ಮಾತ್ರ ತುಂಬಾ ಮಳೆ ಬರ್ತಾ ಇತ್ತು. ಇವಾಗ್ಲೂ ಸ್ವಲ್ಪ ಸೋನೆ ಸೋನೆ ಬರ್ತಾ ಇದೆ. ನಾವು ಸೋನೆ ಬಂದ್ರೆ ಸ್ವಲ್ಪ ಹೋಗಿ ಅಲ್ಲಿ ನಿಂತ್ಕೊಳ್ಳೋದು, ಕಡಿಮೆ ಆದಾಗ ವಿಡಿಯೋ ಮಾಡ್ಕೊಳ್ಳೋದು, ಹಂಗ್ ಮಾಡ್ತಿದ್ದೀನಿ ನೋಡಿ. ಕಟ್ಬಿಟ್ಟು ಇವಾಗ ಹಾರೋದಿಕ್ಕೆ ಬಿಟ್ರು. ಅಷ್ಟು ಎತ್ತರದಲ್ಲಿ ಹೋಗಿ ಕಟ್ಟುತ್ತಾರೆ. ಇದು ಪ್ರತಿದಿನ ಚೇಂಜ್ ಮಾಡ್ಲೇಬೇಕಂತೆ. ಇವತ್ ಕಟ್ಟಿರೋದು ನಾಳೆಗಿರೋದಿಲ್ಲ, ನಾಳೆ ಅವ್ರದ್ದೇ ಆದ ಟೈಮ್ ಇರುತ್ತಲ್ಲ, ಕಟ್ಟಿ ಬಿಡ್ತಾರೆ. ನಾನು ಅವಾಗಲೇ ಮಡ್ಕೆಲ್ ಮಾಡ್ತಾರೆ ಅಂತ ಹೇಳೋದ್ನಲ್ಲ, ನೋಡಿ ಇದೆ ಈ ತರ ಹೊಸ ಹೊಸ ಮಡಿಕೆಯಲ್ಲಿ ಅವರು ಅಡಿಗೆ ಮಾಡಿ, ಅಂದ್ರೆ ಅಡಿಗೆ ಅಂದ್ರೆ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ವೈಟ್ ರೈಸು, ಅನ್ನ ಸಾಂಬಾರು ಎಲ್ಲ ಥರ ಮಾಡಿ ದೇವಸ್ಥಾನದ ಹತ್ರ ಮಾರಾಟ ಮಾಡ್ತಾರೆ. ಇಲ್ಲಿ ನೋಡಿ, ಅಲ್ಲಿ ಮಾಡ್ತಿದಾರಲ್ಲ ಅವರು ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ತಾರಂತೆ. ನಾನು ವಿಡಿಯೋ ಮಾಡ್ತಿದ್ದೆ, ಅವ್ರು ವಿಡಿಯೋ ಮಾಡಬೇಡಿ ಅಂತ ಹೇಳ್ಬಿಟ್ರು. ಈ ಪ್ರಸಾದನ ಇಲ್ಲಿ ಮಾಡಿ ದೇವಸ್ಥಾನದ ಹತ್ರ ತಗೊಂಡೋಗಿ ಅದನ್ನ ನಾವು ಹೋಗಿರ್ತೀವಲ್ಲ ಜನಗಳು, ಅಂಥವ್ರಿಗೆ ಪ್ರಸಾದ ತಗೊಳ್ಳಿ ಅಂತ ಮಾರ್ತಾರೆ. ನಾವು ಅದನ್ನ ಎಷ್ಟು ಅಂತನೂ ನಾವು ಕೇಳಲಿಲ್ಲ, ಯಾಕೆಂದ್ರೆ ನಾವು ತಗೊಳ್ಳಿಲ್ಲ, ನಾವು ಹೋಟೆಲಲ್ಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ತಗೊಂಡಿಲ್ಲ. ಇದೆಲ್ಲ ಇವರು ಪುರೋಹಿತರು ಅಡುಗೆ ಮಾಡೋಂಥ ಪ್ಲೇಸ್ ಇದು. ಪುರೋಹಿತ್ರೆ ಅಂತ ಅಲ್ಲ, ಇದೊಂದು ರೀತಿ ಅವರು ವ್ಯಾಪಾರ ಮಾಡ್ಕೊಬಿಟ್ಟಿದ್ದಾರೆ. ಈ ಹೋಟ್ಲಲ್ಲಿ ವ್ಯಾಪಾರ ಮಾಡ್ತಾರಲ್ಲ, ಆ ಥರ ಇದೊಂದು ವ್ಯಾಪಾರ ಮಾಡ್ತಾರೆ. ಈ ಥರ ಅಡುಗೆ ಮಾಡೋದು, ಈ ಜನಗಳಿಗೆ ಈ ಥರ ಕೊಡೋದು. ಇವರು ಎಲ್ಲರೂ ಒಬ್ರೇ, ಅಂದ್ರೆ ಇವರು ಒಂದ್ ಬಸ್ ಜನನೇ ಬಂದಿದ್ದಾರೆ ಅನ್ಸುತ್ತೆ. ಒಂದ್ 4, 5, 6 ಮಡಿಕೆ ತಗೊಂಡಿದ್ದಾರೆ ಊಟಕ್ಕೆ ಅನ್ಸುತ್ತೆ. ಅದಕ್ಕೋಸ್ಕರ ಅವರೇ ಅಂದ್ರೆ ಮಾರ್ತಾರಲ್ಲ ಊಟನ, ಅವರೇ ಬಡಿಸ್ತಿದ್ದಾರೆ. ಟೆಂಪಲ್ ಅಂತೂ ತುಂಬಾನೇ ಚೆನ್ನಾಗಿದೆ, ಬಟ್ ಇಲ್ಲಿ ದುಡ್ಡಿಗೆ ಮಾತ್ರ ಬೆಲೆ. ಈ ಒರಿಸ್ಸಾ ಟ್ರಿಪ್ ಎಷ್ಟು ಅಮೌಂಟ್ ಖರ್ಚಾಗಿದೆ ಅಂದ್ರೆ ಹೇಳಕ್ಕೂ ಸಾಧ್ಯ ಇಲ್ಲ ಅಷ್ಟು. ಮಿನಿಮಮ್ ಅಂತ ಹೇಳಿದ್ರೆ ಒಬ್ರಿಗೆ ಒಂದು 30,000 ಖರ್ಚಾಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಒಬ್ರಿಗೆ ಅಷ್ಟು ಖರ್ಚಾಗಿದೆ ಒರಿಸ್ಸಾ ಟ್ರಿಪ್. ನಾವು ಎಲ್ಲೆಲ್ಲಿ ಹೋದ್ವಿ ಅಂತ ನಾನು ಪ್ರತಿ ಒಂದು ವಿಡಿಯೋನೂ ಕೂಡ ಮಾಡ್ತೀನಿ. ಕೆಲವೊಬ್ಬರಿಗೆ ಅಷ್ಟು ದೂರ ಹೋಗಿ ಪುರಿ ಜಗನ್ನಾಥ ಟೆಂಪಲ್ನ ನೋಡೋದಿಕ್ಕಾಗಲ್ಲ. ಸೊ ನನ್ನ ವಿಡಿಯೋದಲ್ಲಿ ನಾನು ಪ್ರತಿ ಒಂದು ಕೂಡ ಹೊರಗಡೆ ಎಲ್ಲವನ್ನೂ ಮಾಡಿದ್ದೀನಿ, ಮತ್ತು ಒಳಗಡೆ ದೇವ್ರು ಹೇಗಿದೆ ಅಂತಲೂ ಕೂಡ ಹೇಳಿದ್ದೀನಿ.
ಹೊರಗಡೆ ಹೇಗೆ ಚಿಕ್ಕ ವಿಗ್ರಹ ಇತ್ತು, ಒಳಗಡೆನೂ ಅದೇ ಸೇಮ್ ದೊಡ್ಡ ವಿಗ್ರಹ ಇದೆ. ತುಂಬಾನೇ ಚೆನ್ನಾಗಿದೆ ಟೆಂಪಲ್ ಅಂತೂ, ತುಂಬಾ ಬ್ಯೂಟಿಫುಲ್ ಆಗಿದೆ. ಎಲ್ಲ ಬರೀ ಕಲ್ಲಿನಲ್ಲೇ ಕೆತ್ತನೆ ಮಾಡಿದ್ದಾರೆ. ಮೇಲ್ಗಡೆಯಿಂದ ಕೆಳಗಡೆವರೆಗೂ ಇದು ಬರೀ ಕಲ್ಲೇ, ಕಲ್ಲಲ್ಲೇ ಗೋಪುರ ತರ ಮಾಡಿದ್ದಾರೆ. ಟೆಂಪಲ್ಲು ಕೂಡ ತುಂಬಾ ನೀಟಾಗಿದೆ. ಇನ್ನೊಂದು ಇಂಪಾರ್ಟೆಂಟ್ ಏನ್ ವಿಷಯ ಅಂತ ಹೇಳಿದ್ರೆ, ಒರಿಸ್ಸಾ, ಇವಾಗ ಅದು ಒಡಿಸ್ಸಾ ಅಂತ ಹೇಳ್ತಾರೆ. ಈ ಒಡಿಸ್ಸಾ ಎಷ್ಟು ನೀಟ್ನೆಸ್ ಇದೆ ಅಂತ ಹೇಳಿದ್ರೆ, ಫಾರಿನ್ಗೆ ಹೋಗಿದ್ದೀವಿ ಅನ್ನೋ ಥರ ನೀಟ್ನೆಸ್ ಇದೆ. ಅಷ್ಟು ರೋಡು ತುಂಬಾನೇ ಚೆನ್ನಾಗಿದೆ. ನಮ್ಮ ಕರ್ನಾಟಕದಲ್ಲಿ ರೋಡನ್ನ ಇಷ್ಟು ನೀಟಾಗಿ ಇಟ್ಕೊಂಡಿಲ್ಲ. ಎಲ್ಲೂ ಕೂಡ ಒಂದು ಕಸ ಕೂಡ ಇಲ್ಲ, ಅಷ್ಟು ಚೆನ್ನಾಗಿ ರೋಡನ್ನ ಇಟ್ಕೊಂಡಿದ್ದಾರೆ. ಇದೇ ಪ್ರಸಾದ ನೋಡಿ, ಅಲ್ಲಿ ಅರ್ಧ ಹಿಂಗೆಲ್ಲ ಇದೆ. ಈಗ ಅದು ಪ್ರಸಾದ ಅಂತ ಮಾರ್ತಿದಾರಲ್ವಾ, ಈಗ ನೀವೇ ನೋಡಿದ್ರಿ ಅದ್ರಲ್ಲಿ ಎಷ್ಟು ನೊಣ ಮುತ್ತುತ್ತಿದೆ ಗೊತ್ತಾ? ದೇವರು ಪ್ರಸಾದ ಆ ಥರ ಹೇಳ್ಬಾರ್ದು ಅಂತ ಕೆಲವೊಬ್ರು ಹೇಳ್ತಾರೆ, ಆದ್ರೆ ಅವರು ಮಾರದ್ ಮಾರ್ತಾರೆ ನೋಡಿ, ಅದನ್ನಾದ್ರೂ ಮುಚ್ಚಾದ್ರೂ ಇಡ್ಬೇಕಲ್ವಾ? ಮುಚ್ಚು ಇಟ್ಟಿಲ್ಲ, ಅದನ್ನ ಪ್ರಸಾದ ಅಂತ ಮಾರೋದು, ಅದನ್ನೇ ಎಲ್ರೂ ತಗೊಂಡೋಗಿ ತಿನ್ನೋದು. ಹಾಗೆ ಅದಕ್ಕೋಸ್ಕರನೇ ನಾವು ಪ್ರಸಾದನ ತಗೊಳ್ಳಿಲ್ಲ. ನೊಣ ಎಲ್ಲ ಮುತ್ತುತ್ತಿದೆ, ದೇವ್ರೇ ನೀನೇ ನೋಡ್ಕೊಪ್ಪ ಅಂತ ಹೇಳಿ ನಾವು ಪ್ರಸಾದನ ತಗೊಳ್ಳಿಲ್ಲ. ನಾವು ಈ ಟೆಂಪಲಲ್ಲಿ ಏನು ಕೂಡ ಶಾಪಿಂಗ್ ಮಾಡಲಿಲ್ಲ. ಈಗ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ, ಏನು ಕೂಡ ಶಾಪಿಂಗ್ ಮಾಡಲಿಲ್ಲ. ಸುಮ್ಮನೆ ಲಗೇಜ್ ಎಲ್ಲ ಹೆವಿ ಆಗುತ್ತೆ, ಯಾರು ಹೊತ್ಕೊಂಡು ಓಡಾಡ್ತಾರೆ ಅಂತ. ನಾನು ಒಂದು ಅಲ್ಲಿ ದೇವ್ರ ವಿಗ್ರಹ ಥರ ಇತ್ತಲ್ಲ, ಅದೊಂದು ದೇವ್ರ ವಿಗ್ರಹನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಟೆಂಪಲ್ಗೆ ಬಂದರೆ ಪ್ರತಿಯೊಬ್ಬರು ಆ ಒಂದು ವಿಗ್ರಹ ತಗೊಂಡೇ ತಗೋತಾರೆ. ಅದೊಂದು ಮೂರ್ತಿ, ಅದು ದಪ್ಪ ಸೈಜಲ್ಲೂ ಸಿಗುತ್ತೆ, ತುಂಬ ಚಿಕ್ಕ ಸೈಜಲ್ಲೂ ಸಿಗುತ್ತೆ. ತುಂಬ ದಪ್ಪ ಸೈಜಲ್ಲಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ನಾನು ತಗೊಳ್ಳಿಲ್ಲ. ನಾನು ಅವಾಗಲೇ ಹೇಳಿದ್ನಲ್ಲ, ಪ್ರಸಾದ ಅಂತ ಒಂದು ಪೆಟ್ಟಿಗೆ ಥರ ಕೊಡ್ತಾರೆ ಅಂತ. ನೋಡಿ, ಇದೇ ಸ್ವೀಟು 200 ರೂಪಾಯಿ ಕೊಟ್ಟರೆ ಇದೇ ಸ್ವೀಟನ್ನ 3 ಪೀಸ್ ಹಾಕಿ ಒಳಗಡೆ ಕೊಟ್ಟಿರ್ತಾರೆ. ಆದರೆ ನಾವು ಇಲ್ಲಿ ಬಂದು ತಗೊಂಡ್ರೆ ಕೆಜಿ ಲೆಕ್ಕ ತಗೋಬಹುದು, ಕಮ್ಮಿಗೂ ಕೂಡ ಸಿಗುತ್ತೆ. ಒಡಿಸ್ಸಾದಲ್ಲಿ ಪ್ರಸಾದ ಅಂತ ಹೇಳಿದ್ರೆ ಇದೆ ನೋಡಿ, ಇಲ್ಲಿ ಇದೆಯಲ್ಲ ಬುಟ್ಟಿ, ಈ ಬುಟ್ಟಿಲಿ ಅದನ್ನ 3 ಪೀಸ್ ಹಾಕಿ ಕೊಟ್ಟಿರ್ತಾರೆ. ಅದಕ್ಕೆ 200 ರೂಪಾಯಿ ತಗೊಂತಾರೆ. ಒಳಗಡೆ ಹೋದ್ರೆ ತೀರ್ಥಕ್ಕೂ ದುಡ್ಡು ಕೊಡಬೇಕು, ಒಂದು ಗಂಧ ಹಾಕಿಸ್ಕೋಬೇಕು ಅಂದ್ರೂ ನಾವು ದುಡ್ಡು ಕೊಡಬೇಕು. ಅವರಂತೂ ದುಡ್ಡಿಗೆ ಬೆಲೆ ಕೊಡ್ತಾರೆ, ಜನಗಳಿಗೆ ಖಂಡಿತ ವ್ಯಕ್ತಿಗಳಿಗೆ ಅವರು ಬೆಲೆ ಕೊಡೋದಿಲ್ಲ.
Odisha same ನಮ್ಮ ಥರನೇ, ಕರ್ನಾಟಕ ಹೇಗಿದೆ ಕಲ್ಚರ್ ಹಾಗೇ ಇದೆ. ಇಲ್ಲೂ ಕೂಡ ಭತ್ತ ಬೆಳೀತಾರೆ, ಇಲ್ಲೂ ಕೂಡ ನಾಟಿ ಮಾಡ್ತಾರೆ. ಸೇಮ್ ಕಲ್ಚರ್ ಎಲ್ಲ ಸೇಮ್ ಕರ್ನಾಟಕ ಥರನೇ ಇದೆ. ಆದರೆ ತುಂಬ ನೀಟ್ನೆಸ್ ಅಂತೂ ಇದೆ. ಇದೊಂದು ತುಂಬ ಖುಷಿಯಾಗುತ್ತೆ. ರೋಡಲ್ಲಿ ಎಲ್ಲೂ ಕೂಡ ಕಸ ಬೀಳ್ತಿಲ್ಲ, ಅಷ್ಟು ನೀಟ್ ಮಾಡಿದ್ದಾರೆ, ಅಷ್ಟು ಕ್ಲೀನ್ ಮಾಡಿದ್ದಾರೆ. ಟೆಂಪಲ್ ಅಂತೂ ತುಂಬಾನೇ ದೊಡ್ಡದು, ಅಂದರೆ ತುಂಬಾನೇ ದೊಡ್ಡದು, ಅಷ್ಟು ಚೆನ್ನಾಗಿದೆ. ಒಳಗಡೆ 3 ಬಾಗ್ಲಿದೆ, ಅದನ್ನ ಹತ್ಕೊಂಡು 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 ಒಳಗಡೆ ಹೋಗ್ಬೇಕು. ಅಂದ್ರೆ 3 ಡೋರ್ ತರ ಇದೆ. ಆ 3 ಡೋರಿಂದ ಒಳಗಡೆ ಹೋದ್ರೆ 4ನೇ ಡೋರಲ್ಲಿ ಆ ಜಗನ್ನಾಥ ಸ್ವಾಮಿ ದೇವರಿದೆ. ಅಂದ್ರೆ ಕೃಷ್ಣ ದೇವರು ಅದು. ನಾವು ಕೃಷ್ಣ ಅಂತೀವಿ, ಅವರು ಜಗನ್ನಾಥ್ ಅಂತ ಹೇಳ್ತಾರೆ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀವಿ. ನನಗಂತೂ ತುಂಬಾನೇ ಸಿಕ್ಕಾಬಟ್ಟೆ ಹಸು ಆಗ್ತಿದೆ, ಹಾಗಾಗಿ ಊಟಕ್ಕೆ ಹೋಗ್ತೀವಿ. ಮಳೆ ಅಂದ್ರೆ ಮಳೆ ಬರ್ತಿದೆ. ನಾನು ಮಳೆ ಬರ್ತಿದ್ದಾಗೇನೆ ಅಲ್ಲೋಗಿ ನಿಂತ್ಕೊಳ್ಳೋದು, ಮಳೆ ಕಡಿಮೆ ಆಗ್ತಿದ್ದಾಗೆ ವಿಡಿಯೋ ಮಾಡೋದು, ಆ ಥರ ಮಾಡ್ತಿದ್ದೀನಿ. ನನಗೆ ಸ್ವಲ್ಪ ಕೋಲ್ಡು ಆಗಿದೆ, ಜೊತೆಗೆ ಸ್ವಲ್ಪ ಫೀವರ್ ಕೂಡ ಬಂದಿತ್ತು. ವಾತಾವರಣ ಅಡ್ಜಸ್ಟ್ ಆಗಿಲ್ಲ, ಮತ್ತು ನೀರು ವ್ಯತ್ಯಾಸ. ನಾವೆಲ್ಲೂ ಅಲ್ಲಿ ಇಲ್ಲಿ ವಾಟರ್ ಕುಡ್ದೇ ಇಲ್ಲ, ಫುಲ್ ನಾವು ವಾಟರ್ ಬಾಟ್ಲೇ ತಗೊಂಡು ಕುಡ್ದಿರೋದು. ಆದರೂ ನನಗೆ ಸ್ವಲ್ಪ ಹಾಗೆ ಹೀಗೆ ಆಗಿದೆ. ನಮಗೆ ಟ್ರೈನ್ ಲೇಟ್ ಇದೆ ಒನ್ ಡೇ ಅಂತ ಮೆಸೇಜ್ ಬಂದಿದ ತಕ್ಷಣ ನಾವು ರೆಡಿಯಾಗಿ ಹೊರಡಬೇಕಿತ್ತು. ನಾವು ಹೋಗ್ಲಿಲ್ಲ. ಎಲ್ಲರೂ ಅಕ್ಕನ ಮನೆಯಲ್ಲೇ ಬೆಂಗಳೂರಲ್ಲೇ ಉಳ್ಕೊಂಡ್ವಿ. ನಾವು ಹತ್ತಿದ್ದು ಟ್ರೈನು ಬೆಂಗಳೂರಿಂದ. ಮತ್ತು ನಾವು ಬೆಳಗ್ಗೆ 12 ಗಂಟೆಗೆ ಹೋಗಿದ್ವಿ. ಎಷ್ಟೊಂದು ಜನ ಪಾಪ ಟ್ರೈನ್ ಲೇಟ್ ಆಗಿದೆ ಅಂತ ಮೆಸೇಜ್ ಓದಕ್ಕೆ ಬರದೇ ಇರೋಂಥ ವ್ಯಕ್ತಿಗಳು ಪಾಪ ಹೇಗೆ ಗೊತ್ತಾ ಅಲ್ಲಿ ಮಲ್ಕೊಂಡಿದ್ರು, ಬೇಜಾರೇ ಆಗ್ತಿತ್ತು. ನಾವು ಹೋದ್ವಲ್ಲ ಮಾರ್ನಿಂಗು, ಸೋಮವಾರ 12 ಗಂಟೆಗೆ ಟ್ರೈನ್ ಇತ್ತು. ಆ ಟೈಮಲ್ಲಿ ಆ ಒರಿಸ್ಸಾಗೆ ಹೋಗೋಂಥವ್ರು ಮತ್ತು ಅದಕ್ಕಿಂತ ಇನ್ನೂ ಮುಂದೆ ಹೋಗೋಂಥವ್ರು ಫುಲ್ ಎಲ್ಲ ಅಲ್ಲಲ್ಲೇ ಚಾಪೆ ಹಾಕ್ಕೊಂಡು, ಚಾಪೆ ಯಾರೂ ತಂದಿರಲಿಲ್ಲ, ಬೆಡ್ಶೀಟು ಟವಲ್ ಹಾಕ್ಕೊಂಡು ಮಲ್ಕೊಂಡಿದ್ರು. ಕೆಲವೊಬ್ರಿಗೆ ಏನೂ ಗೊತ್ತಾಗಲ್ಲ, ಈ ರೀತಿ ಆಗ್ಬಿಟ್ರೆ ತುಂಬಾನೇ ಹಿಂಸೆ ಆಗುತ್ತೆ. ಒಂದು ದಿನ ಲೇಟ್ ಅಂದ್ರೆ ತಮಾಷೆನಾ? ನಾವು ಮಾಡಿದ್ದಿದ್ದೇ 4 ದಿನ, ಅಂದರೆ ನಮಗೆ ಹೋಗೋದಕ್ಕೆ ಬರೋದಕ್ಕೆ 3-3 ದಿನ ಆಗ್ಬಿಡುತ್ತೆ. ನಮಗೆ ಅಲ್ಲಿ ಇರೋದಕ್ಕೆ 3 ದಿನನೇ ಅವಕಾಶ ಇರೋದು ಅಷ್ಟೆ. ಅದರಲ್ಲಿ ಒಂದು ದಿನ ಅಲ್ಲೇ ಟ್ರೈನು ಲೇಟ್ ಆಗಿಬಿಡ್ತು. ಸೊ ಬೇಜಾರಾಯಿತು ನನಗಂತೂ. ಜೊತೆಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank.